ತಪಸ್ ಮಾಡ್ತಾ ಮಾಡ್ತಾ ಒಂದನೇ ಅಧ್ಯಾಯದ ಡಾಕ್ಟರ್ ಸಾಹೇಬ್ರು ಒಂದನೇ ಅಧ್ಯಾಯದ ಐವತ್ತೊಂಬತ್ತನೇ ಶ್ಲೋಕ ಹೇಳ್ತತಿ. ತೆರೆದೆವಾವು ಕಣ್ಣುಗಳ ದೇವಿಯು ಬರುತ್ತಿಹಳು ಎಂತೆಂದು ದೇ ಕಾಣದೆ. ಬೆಳ್ಳಮ್ಮನ ತಪಸ್ ಮಾಡಕತ್ತ, ಏ ಕೊಡ್ರ ಸುಮ್ಮ, ಬೆಳ್ಳಮ್ಮ ಬರ್ತಾಳ ಅಂತಕೊಂಡು ಒಳಗೆ ಅನುಷ್ಠಾನ ಮಾಡಕತ್ತಾರ, ತಪಸ್ ಮಾಡಕತ್ತಾರ. ಆ ಗುರುವಿನ ಸಂಪ್ರದಾಯ ಪ್ರಕಾರ ತೆರೆದೆವಾವು ಕಣ್ಣುಗಳ ದೇವಿಯು ಬರುತ್ತಿಹಳೆ ಅಂತಂದು ದೇವಿ ಬರ್ತಾ ಅಂತ ಕಣ್ಣು ತೆಗೆದು ನೋಡ್ತಾರ, ಬಂದೇ ಇಲ್ಲ. ಮತ್ತೆ ಕರೆದೇವಾವು ಬಗೆ ಬಗೆಯ ನಾಮಾವಳಿಯ ಸ್ತುತಿಗಳಲ್ಲಿ, ಈಗ ನೂರೆಂಟು ನಾಮಾವಳಿ ಅಂತಿಲ್ಲ, ಹಂಗ ಕರೆದಂತೆ. ಬೆರೆದೇವಾವು ಈ ತೆರದಿ ಎಲೆ ಬಸವೇಶ ಕೇಳಂದ. ಇಂತು ಬಹುಕಾಲದಲ್ಲಿ ಭಜಿಸುತ್ತಿರಲು ಬಲಗಣ್ಣಂತೂ ಹಾರಿತು, ಬಲದ ಭುಜ ಅದರಿತ್ತು ಮೂವರಿಗೆ, ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ. ಇಕೋ ಚಿಂತಿ ಬಿಡ್ರು ದೇವಿ ಬಂದಳು ಎಂತೆನುತ್ತ ಆಕಾಶ ಒದರಲು ಅಂತರದಿ ನೆನೆದೆವು ಚಿದಾನಂದಾತ್ಮ ಗುರು. ಆಕಾಶವಾಣಿ ಆಗ್ಬಿಡ್ತಂತ ಒಮ್ಮೆ. ಏ ಬಂದಳಪ್ಪ, ಏ ಮಕ್ಕಳ್ರೆ ಏನ್ ಬೇಕು ಬೇಡ್ರು ಅಂದ್ರಂತವ್ರ. ನಿನ್ನ ಬಿಟ್ಟ ವರವ ಬಯಸುವರ್ ಎಂತ ಮೂರ್ಖರು, ನಾವಲ್ವಾ, ನೀನ ಬೇಕು. ನೀ ಏನ್ರ ವರ ಕೊಡು ತಾಕತ್ತಿತ್ತಂದ್ರೆ ಯವ್ವ ಕೊಡ್ಬೇಕಂತ ಮನುಷ್ಯನಾಗಿದ್ರೆ ನಿನ್ನ ಸೇವೆ ಮಾಡು ವರ ಅಷ್ಟ ಕೊಡಂದ್ರ ನೋಡ್ರು. ಕೊಟ್ಟೆ ಮ ವರವನು ಮಕ್ಕಳಿರ ನಿಮ್ಮಿತ್ತಗಲಿ ಜೀವಿಸುವನೇನ? ಕೊಟ್ಟ ಮಕ್ಕಳೇ ವರ, ನಿಮ್ಮನ್ನ ಬಿಟ್ಟು ನಾ ಎಂದ್ರೆ ಜೀವನ ಮಾಡ್ತೇನೇನಪ್ಪ? ಇಷ್ಟು ದಿನ ಒಗಲಿದ್ದುದೇ ಸಾಕು. ಇಡೀ ದಿವಸ ಏನು ನಾವು ಅಗಲಿದ್ದೀವಲ್ಲ ಇಷ್ಟ ಸಾಕು. ಇಷ್ಟು ದಿನ ಒಗಲಿದ್ದುದೇ ಸಾಕು, ಮತ್ತೆ ನೀವೆಲ್ಲಿದ್ದಡಿರುವೇನೋ. ನೀವು ಬೆಳ್ಳನ ಗುಡಿಯಾಗ ಬಂದು ಕೂತೀರಿ, ನಿಮ್ಮ ದೇವಿ ಇದಾಳ, ಅಲ್ಲಿ ಅನುಷ್ಠಾನ ಮಾಡಕತ್ರಿ ಅಲ್ಲೇ ಅದಾಳ. ಮತ್ತೆ ನೀವೆಲ್ಲಿದ್ದಡಿರುವೇನೋ ಎತ್ತ ನೀವಿರಲತ್ತಲಿ ಏನ. ನೀವ್ ಯಾಕಡೆ ಹೋಗಿಲ್ಲ ಅಲ್ಲಿ ಬರ್ತಾರೆ. ಕತ್ತಲ್ದಾಗ ಟಾಯ್ಲೆಟ್ದಾಗ ಎಂತೆಂತ ಚಲೋ ಜಾಗದಾಗ ಇರವ್ರ, ಹಿಂಗ್ ಕತ್ತಲ್ದಾಗ ಹುಳ ಉಪ್ಪಡಿ ಹೆಂಗ ಮತ್ ನಿಮ್ ಬೆನ್ನತ್ತಿ ಬರ್ತಾಳಂತ. ಎತ್ತ ನೀವಿರಲತ್ತಲಿ ಏನ ನಿಂತು ನೋಡಿದರೆ ನೀವೇ ನಾ ನಿಜವಂದಳ ದೇವಿ. ಏನ್ ಅದ್ಭುತ ಐತಿ ನೋಡ್ರಿ. ಅದಕ್ಕೆ ದೇವಿ ಪಾರಾಯಣ ಮಾಡೋರು ಪುಣ್ಯಾತ್ಮರು ಬಂದ್ರಂದ್ರ ಅವ್ರನ್ನ ಅತ್ಯಂತ ಭಯಭರಿತ ಭಕ್ತಿಯಿಂದ ಕಾಣಬೇಕು. ಅದು ಕಾಣಬೇಕಂದ್ರ ಹಿಂಗೈತೆ ಅದ್ರ ಚೀಸ ನಿಮಗೆ ಹೇಳ್ತಾನೆ. ಅವರ ದರ್ಶನದಿಂದ ನಿಮಗೆ ಪ್ರಾಪ್ತಿ ಆಕತಿ, ಅವರ ಸ್ಪರ್ಶನದಿಂದ ಪ್ರಾಪ್ತಿ ಆಕತಿ, ಅವರ ಸಂಭಾಷಣೆಯಿಂದ ಪ್ರಾಪ್ತಿ ಆಕತಿ. ದರ್ಶನದಿಂದ ಪ್ರಾಪ್ತಿ, ಸ್ಪರ್ಶನದಿಂದ ಪ್ರಾಪ್ತಿ, ಸಂಭಾಷಣೆಯಿಂದ ಪ್ರಾಪ್ತಿ.
ಹೆಂಗ ಅದಕ್ಕೂ ಸಾಕ್ಷಿ ಐತಿ. ಇವೆಲ್ಲ ಮೂಢನಂಬಿಕೆ ಆಕಾವು. ಇವರೆಲ್ಲ ಆರು ಮಂದಿ ಅದಾರ ಅಂತ ಗಟ್ಟಿಯಾಗಿ ಹೇಳಾಕತ್ತೀನಿ ನಾನು ಹೆದರ್ಲಾರ್ದ. ಯಾಕಂದ್ರೆ ಇವೇನೋ ಮಾಸ್ತರ್ ಏನೋ ಏನೋ ಮಾಡಾಕತ್ತಾನೆ, ಮೂಢನಂಬಿಕೆ ಅಣಬಾರ್ದ. ಮೂಢ ನಂಬಿಕೆಗಳ ಬ್ಯಾರೆ, ಮೂಲ ನಂಬಿಕೆಗಳ ಬ್ಯಾರೆ. ಮೂಲ ನಂಬಿಕೆ ಅಂದ್ರ ಮತ್ತ ಬರ್ರಿಪ ಕೂಡ್ರಿ ಕೂಡ್ ಕೂಡ್ರಿ. ಮೂಲ ನಂಬಿಕೆಗಳ ಬ್ಯಾರೆ. ಮೂಲ ನಂಬಿಕೆ ಮೂಢನಂಬಿಕೆ ಅಂದ್ರ ಸುಳ್ಳು ಇದ್ದಿದ್ರೆ ಕರೆ ಮಾಡಿ ತೋರಿಸೋದು ಅದು ಮೂಢನಂಬಿಕೆ. ಮೂಲ ನಂಬಿಕೆ ಅಂದ್ರೆ ನಮ್ಮ ಪೂರ್ವಜರು ಹಾಕಿಕೊಟ್ಟ ಇದು ಸಂಸ್ಕಾರ ಅದು. ಒಂದ್ಸಲ ನಮ್ಮ ಕುಟೀರದ ಪಕ್ಕದೊಳಗ, ಏ ವಿಠಲ ಒಂದಿಟ್ಟು ನೆನಪು ನೆನಪುಳಿದಲ್ಲೋ ಬಸವರಾಜ್ ಹೇಳ, ನಮ್ಮ ಕುಟೀರದ ಪಕ್ಕದಾಗ ಒಂದ ಇಬ್ರು ಅಗರ್ಭ ಕೋಟ್ಯಾಧಿಪತಿಗಳು, ಇಬ್ರು ಗಂಡ ಹೆಂಡತಿ ಸತಿಪತಿ ಬಹಳ ಚಂದ, ಸಾಕ್ಷಾತ್ ಪಾರ್ವತಿ ಪರಮೇಶ್ವರ್ ಕೂತಂಗ ಆತ್ಪ ನನ್ನ ಕಣ್ಣಿಗೆ ನಟ್ರ ಅವ್ರು. ಹೋದವನ ನನ್ ಗತ್ತೈತ್ಲ, ಹೋದವನ ಅವ್ನ ಕೈ ಹಿಡಿಬೇಕನ್ನ ಮತ್ತೆ ಶುರು ಮಾಡಿದ್ದೆ. ಮತ್ತೇನು ಮಾಡಿದಪ್ಪ ಇವ್ ಗತ್ತಂದ್ರಿ ಇವ್ರು. ಕೈ ಹಿಡಿದ ಕೂಡಲೇ ಫಸ್ಟ್ ಲಡ್ಕ ಲಡ್ಕಿ ನೈ ಸಮಸ್ತ ಬಟ್ ಮರ್ಗಯ್ಯ ಇನ್ನ. ಇದು ಯಾವ ಭಾಷೆ ನೋಡಿದ್ ಯಾವ್ದಾರ ಕರೆ ಐತನ? ಆದ್ರ ಅವ್ರಿಬ್ರು ಗಂಡ ಹೆಂಡತಿ ಆ ಹೆಣ್ಮಗಳ ಕಣ್ಣಾಗ ನೀರು ಅಂತ, ಬಾಬಾ ಬರೋಬರ್ I first ಲಡ್ಕ I ಮರ್ಗಯ್ಯ ಏನೋ ಅಂದ್ರ ಸತ್ತೈತೆ ಅಂದ್ರ. ಅಂದ ಕೂಡಲೇ ನಾ ಏನ್ ಐನಿ ಅವ್ರಿಗೆ ಸಂಶಯ ಇತ್ತದ. ಪ್ರಯಾಗ ರಾಜ್ಯದೊಳಗೆ ಹೆಂಗೈತೆ ಅಂದ್ರ ಇದನ್ನ ತಲೆಗಿಟ್ಟವ್ರು ನೀವು. ನಾವು ಜಾತ್ರೆ ಮಾಡಾಕ ಹೋದಂಗ ಹೋಗಿಲ್ಲ, ಅದು ಬೋಗಸ್ ಎಲ್ಲ. ಇಲ್ಲಿ ಇರಿಬಿ ಬರ್ಬೇಕಾತಂದ್ರ ಅಲ್ಲಿ ಜೊತೆ ಬೆಲ್ಲ ಇರಬೇಕ. ಬೆಲ್ಲ ಐತಿ ಅಲ್ಲಿ ಬಿದ್ದತಿ ಬರ್ರಿ ಅಂತ ಯಾರು ಕರೀಬೇಕಾಗಿಲ್ಲ ಇರಿಬಿಗಳನ್ನ. ಅವಕ್ಕ ಆ ಜ್ಞಾನ ಐತಿ, ಅವು ಬರ್ತಾವ, ಆ ಬೆಲ್ಲ ಆಗುತಕ ತಿಂತಾವ, ಪಟ್ನ ಮತ್ ಹೊಕ್ಕಾವ. ಅವು ಎಲ್ಲಿಂದ ಬಂದು ಇರಿಬಿ ಅನ್ನೋದು ಯಾರಿಗಾರು ಗೊತ್ತಾಕತ್ತಾನೆ? ಮತ್ತ ಆ ಇರಿಬಿ ಎಲ್ಲಿ ಹೊಕ್ಕಾವ ಅನ್ನೋದು ಯಾರಿಗಾರು ಗೊತ್ತಾಕತ್ತಾನೆ? ಹಂಗ ನಮ್ಮ ಸನಾತನ ಧರ್ಮದೊಳಗ ಋಷಿಗಳು, ಸಿದ್ಧರು, ಸಾಧ್ಯರು, ಕಿನ್ನರರು, ಕಿಂಪುರುಷರು ಅವ್ರು ಎಲ್ಲಾರು ಯಾರಿಗೂ ಗೊತ್ತಾಗದಂಗ ಎಲ್ಲಿಂದ ಬರ್ತಿದ್ರು. ಆ ಅಮೃತ ಬಿದ್ದ ಸ್ಥಳದೊಳಗ ಸ್ನಾನ ಮಾಡ್ತಿದ್ರು, ಹೊಕ್ಕಿದ್ರು ಅವ್ರು. ಆದ ಇವ್ರಿಗೆ ಗೊತ್ತಿತ್ತ. ಇವ ಸಾದಾ ಮನುಷ್ಯ ಅಲ್ಲೋ ಅಪ್ಪ ಅಂದ್ರ ನಾನು ಬೆನ್ನತ್ತಾಕತ್, ನನಗ ಭಾಷೆ ಬರಂಗಿಲ್ಲ, ಯಾರ ಕನ್ನಡ ಮಾತಾಡೋರು ಕರ್ಕೊಂಬಾ ಅಂತ ಗುದ್ದಾಡಿ ಬೇರೆ ಬೇರೆ ಭಾಷೆದ ಹೇಳ್ಬಿಟ್ ನಾವು. ಹಾ ಸಮಸ್ತಾಯಿ ಬಾಬಾ ಸಮಸ್ತಾಯಿ ಅಂದವ್ರನ ಯಾವ್ರವ್ನ ಕರ್ಕೊಂಬಂದ್ರು ತಮ್ಮ? ಹಾ ಮುಂಡ್ರಿಯವ್ರ ಡಬರಿ ಶನಿ ಅದ ನಾವು. ಹಾ ಮುಂಡ್ರಿಗೆ ಅವನ ಕಲ್ಕತ್ತಾ ಆದ ಬೇರೆ, ಮುಂಡ್ರಿಗೆ ಅವನ್ನ ಕರ್ಕೊಂಬಂದ್ರು. ಅವ್ನ್ ಕನ್ನಡ ಮಾತಾಡಕತ್ತಲ್ಲ, ಕನ್ನಡ ಮಾತಾಡಕತ್ರು. ಯಪ್ಪ ಎರಡನೇ ಮಗಂದ ಏನೇ ಹೇಳಿಲ್ಲ ಅದನ್ನ ಕೇಳಾಕತ್ತಾರ ಅಂತ ಅಂದವ ಕನ್ನಡ ಮಾತಾಡವ. ಆ ಎರಡನೇ ಮಗಂದ ಕಣ್ಣ, ಕಿವಿ, ಮೂಗ ಇದರಿಂದ ಸೀರಿಯಸ್ ಐತೆ ಐನ, ಹೌದಾ? ಇಷ್ಟ ಅಂದ ಕೂಡಲೇ ಆ ಹೆಣ್ಮಗಳ ಗಳ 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 ಕಣ್ಣ ನೀರು ಬಂದು ಯಪ್ಪ ಬರೋಬರೇ ಅಂದ, ಕರೆಕ್ಟ್ ಐತೆ ಅಂತ ಕನ್ನಡ ಮಾತಾಡೋ ಹೇಳ ಹೇಳಿದ ಕೂಡಲೇ ಅದನ್ನ ಅವರವರ ಮಾತಾಡ್ಕೊಂಡು ನನ್ನ ಕನ್ನಡದಾಗ ಇವ ಕೇಳಿದ ಏನಂತ, ಅದಕ್ಕೆ ಏನ್ ಮಾಡೋದು ಉಪಾಯ, ಅದಕ್ಕೆ ಪರಿಹಾರ ಏನಂತ ಕೇಳಿದ್ರ ಅವ್ರು. ಪರಿಹಾರ ಏನಂತ ಕೇಳಿದ ಕೂಡಲೇ ಏನ್ ಮಾಡಿದ್ವಿ ಗೊತ್ತಮ್ಮ? ವಿಡಿಯೋ ಕಾಲ್. ಹಾ, ಅವಾಗ ಅವ್ರಿಗೆ ಹೇಳಿ ದರ್ಶನದಿ ಮಗ ಹೇಳಿದ, ದರ್ಶನದಿಂ ಪ್ರಾಪ್ತಿ, ಸ್ಪರ್ಶನದಿಂ ಪ್ರಾಪ್ತಿ, ಸಂಭಾಷಣೆಯಂ ಪ್ರಾಪ್ತಿ. ನಮ್ ಬೆಟ್ಟಾರ ಆಗ್ಬೇಕು, ಇದಕ್ಕೆ ಅವ್ನು ಮುಟ್ಟಬೇಕು, ಇಲ್ಲಿಕ ಮಾತಾಡ್ಬೇಕು ಪೈನ್ಯ. ಹಂಗ ಅಂದ್ಕೂಲ ಅವ್ನು ಕನ್ನಡ ಮಾತಾಡ ಅವ ಎಂತ ಜ್ಞಾನಿ. ಯಪ್ಪ ಪಾಪ ಬಾಳ ತ್ರಾಸ ಮಾಡ್ಕೊಳ್ತಾ ಇದ್ದ ಅವ್ರ ತಾಯಿಗೆ. ನಿನ್ನ ನಾವು ಫೋನ್ ಹಚ್ಚಿದ್ದಂತ, ನಾಳೆ ಅಲ್ಲಿ ನಾಡ್ದ ಟಿಕೆಟ್ ರಿಸರ್ವೇಶನ್ ಮಾಡ್ಯಾರು, ಇವತ್ತು ಫೋನ್ ಹಚ್ಚಿ ನಾ ಸಾಯ್ತೇನೆ, ಅದು ಉಸುರು ಕಟ್ ಆಗತೈತಿ, ಮಾತಾಡಕ್ ಬರವಲ್ದು ಅಂತ ಅವ್ನು ಫೋನ್ ಹಚ್ಚಾನು, ಇವತ್ತ ಬರ್ರಿ ಅಂತ ಅನ್ನಕತ್ತಾನು. ಆ ತಾಯಿ ತಡ್ಕೊಳಕ್ ಆಗವಲ್ದಪ್ಪ, ಈಗ ಹೆಂಗ್ ಮಾಡೋದು ಅಂತ ಕೇಳಿದವ್. ವಿಡಿಯೋ ಕಾಲ್ ಮಾಡ್ಬೇಕಂತ ಐಡಿಯಾ ಮಾಡಿವಿ ಹೆಂಗ ಅಂದ. ಹೌದಾ, ಹಂಗಾರ ವಿಡಿಯೋ ಕಾಲ್ ಮಾಡಿಬಿಡ ಇಂದಿವ. ವಿಡಿಯೋ ಕಾಲ್ ಮಾಡಿದೀವಿ, ಆ ಹುಡುಗ ಮಾತಾಡಕ್ ಬರ್ಲಿಲ್ಲ, ಕಣ್ಣಾಗ ನೀರ ಒಂದೇ ಸವನ ಸೋರ್ತಿತ್ತು, ಭಾವ ಪರವಶ. ಅದನ್ನ ನೋಡಿದ್ರೆ ದುಃಖದ ಸನ್ನಿವೇಶ. ಅದನ್ನ ನೋಡಿ ಅಂತ ಕಣಾತು, ಯವಾ ದೇವಿ ಎನ್ನಿ ಕುಂಭಾಷ್ಟಕ ಅಂದಿವನ್ಪ. ಕುಂಭಾಷ್ಟಕ ಮಂತ್ರ ಸುಳ್ಳದಲ್ಲ, ತಲೆಗೆ ಬಂದದ್ದ ಮಾತಾಡ್ಬಿಡ್ತಾನೆ ಹುಚ್ಚರ್ಗೈತಿ ನಾವು. ಇವ್ರು ಬೆನ್ನದಲ್ಲ ಹಿಂದ, ಆ ನಾವು ಒಂದೀಟು ಕುಂಭಾಷ್ಟಕ ನಾಮಾಷ್ಟಕಂ ಶತಮಲೋಕೆ ಅನ್ನಿ ಆ ಮುಂದಕ್ಕೆ ದಾಟಿ ದಾಟಿಸಿ ಬಿಡ್ತಿದ್ರು ಅವ್ರು. ಎಷ್ಟ ಅಂದ್ರು ಇಷ್ಟ ಅಂದ ಕೂಡಲೇ ಇನ್ನು ಮುಗೀತಲ್ಲ, ಆಕೆ ಭಾವಾವೇಶ ಆಗಿ ಹೆಂಗಪ್ಪ ಅಂದ್ರು. ಇನ್ನು ಹತ್ತು ನಿಮಿಷನೊಳಗ ಅವಂಗ ಆರಾಮ ಆಕೈತಿ, ಹೆದರಬೇಡ. ಅವಂಗ ಆರಾಮ ಆದ ನಂತರ ಹೊಳ್ಳಿ ಅವಂಗ ಫೋನ್ ಹಚ್ಚನ ಅನ್ಕತಕ ನೀವು ಇಲ್ಲೇ ಕುಂಡ್ರೇನ್ ಹಚ್ಚಿದ್ರು. ಅವರ ಹೊಳ್ಳಿ ಹಚ್ಚಿದ ಹುಡುಗ ಆರಾಮ ಆಗೈತೆ ಅಂತ ಕುಲು ಕುಲು ನಕ್ಕೊಂತ ಸರಳ ಬಿಟ್ಟು ಆಡಿದ. ಕಾಲಿಗೆ ನಮಸ್ಕಾರ ಮಾಡಿ ಅವ್ರ ರೊಕ್ಕ ಇಡಕತ್ತಾರ. ಇವ್ರು ಏನ್ ಮಾತಾಡಕತ್ತಾರೆ, ಬೆಸ್ಟ್ ಉದ್ಯೋಗ ಐತೆ, ಇವ್ರನ್ನ ಉಪಯೋಗ ಮಾಡ್ಕೊಂಡು ರೊಕ್ಕ ಗಳಿಸೋಣ ಅಂತ ಇವ್ರು ಮತ್ ಶುರು ಮಾಡ್ರಿ ಇವ್ರ. ಏನಂತೀರಿ ಅದಕ್ಕ ಇದು ಕತಿ, ಇದು ಒಂದ್ ತಾಸು ಅರ್ಧ ತಾಸಿನ ಕತಿ. ಒಂಬತ್ತು ದಿವಸ ಆ ಪುಣ್ಯಾತ್ಮರ ಸಹವಾಸ. ಅದಕ್ಕ ಸತ್ಸಂಗದ ಮಹತ್ವ ನಾ ಹೆಂಗ್ ಹೇಳ್ಬೇಕದನ್ನ, ಸತ್ಸಂಗದ ಮಹತ್ವ ಇಷ್ಟ ಆಯ್ತಂತ ಹೇಳಕ್ ಬರಂಗಿಲ್ಲ. ನೀವು ಯಾರು ಸಾದಾ ಅಂತ ನಾ ತಿಳ್ಕೊಂಡಿಲ್ಲ. ಇಲ್ಲಿ ಸಾದಾ ಇದ್ದವ್ರು ಯಾರು ಈ ಟೈಮ್ದಾಗ ಇಲ್ಲ. ಆ ಸಾದಾ ಇದ್ದವ್ರು ಅಂದ್ರು ಚಲೋ ಮಂದಿ ಬಂದಿತ್ತು ಖರೆ. ಆ ಅಮೇರಿಕಾದವ್ರು ಬಂದಿರಲ್ಲ ಸಂಜೆ ಹೊತ್ತ, ಅವ್ರು ಅಮೇರಿಕಾದವ್ರು ಮತ್ತೆ ಇಲ್ಲೇ ಒಂದು ಫ್ಯಾಕ್ಟ್ರಿನ ಕಟ್ಟಾಯ್ತಾರೆ, ಕಂಪ್ನಿನ ಮಾಡಾಕತ್ತಾರ. ಅವರು ಇಷ್ಟು ಭಕ್ತಿವಾನ್ರ ಕರೆ. ಅದೆಲ್ಲ ಹೇಳ್ರಿ ಭಾಳ ಲೇಟ್ ಆಕೈತಿ, ಮತ್ತೆ ಟೈಮ್ ಎಟ್ಟೈತ್ರಿಪ್ಪ. ಅದಕ್ಕ ನಮ್ಮ ಮಾದೇವಪ್ಪ ಯಡ್ರ ಅವ್ರು ಬಂದಾರ, ಅವ್ರಿಗೂ ಸ್ವಾಗತ. ಇನ್ನ ನಮ್ಮ ಕುಂಬಾರ ಅವ್ರಿದ್ರು, ಮಾಣಿಂಗಪ್ಪ ಕುಂಬಾರ.
ಈರಣ್ಣ ಕುಂಬಾರ ಇವ್ರು ಬಂದ್ಕುಲ್ ನೆನಪಾತ್ ನೋಡ. ನಮ್ಮ ನರ್ಗುಂದ್ ಸರ್ ಒಬ್ರು ನಮ್ಮ ಶಿಷ್ಯರೇ ಕರೆ, ನಮ್ಮ ಕೈಯಾಗ ಕಲ್ತಾರ ಕರೆ, ಅವರು ಗುರುಗಳಾಗ್ಯಾರ. ಇನ್ನ ಎಕ್ಸ್ ಆರ್ಮಿ ಒಬ್ರು ಬಡೇನವ್ರ ಅನ್ಪತಮ್ಮ. ಯಾಕಂದ್ರೆ ನಮಗೂ ವಯಸ್ಸಾಗೈತಿ, ಆ ಹುಡುಗರು ಬೆಳೆದು ಬಿಟ್ಟಿರ್ತಾವು, ಮಸ್ತ್ ಮೀಸಿ ಗೀಸಿ ಬಂದಿರ್ತಾವು, ಏನೂ ಇಲ್ಲ ನೋಡಿರ್ತೀವ. ಏ ಸರ್ ನಮಗೆ ಗೊತ್ತಾಗೋದಿಲ್ಲ. ಮತ್ತೆ ಇನ್ನೊಬ್ರು ಯಾರೋ ಬಂದಾರಲ್ಲಿ. ಹಾ ಅವರಿವರೆನ್ನದೇ ಆ ಪುಣ್ಯಾತ್ಮ ಇಂಥ ಪರಿಸ್ಥಿತಿ ಇತ್ತು. ಈಗ ಅವರು ದೊಡ್ಡ ಪ್ರಮಾಣದಾಗ ಮೂರ್ತಿ ಮಾಡಾಕ ನಮ್ಮ ರಾಜ್ಯದಾಗ ಫೇಮಸ್ ಆಗಿಬಿಟ್ಟಾರ ಅವ್ರು. ಅವ್ರ ಸಲುವಾಗಿ ನಾನು ಒಂದು ಸಂಶೋಧನಾ ಪ್ರಬಂಧ ಬರ್ದೇನಿ, ಹಂಪಿ ಯೂನಿವರ್ಸಿಟಿಗೆ ಅದು ಅವಾರ್ಡ್ ಆಗೈತಿ. ಅದಕ್ಕೆ ನೀವೆಲ್ಲ ಬಂದಿರಿ, ನಿಮ್ಮನ್ನ ನೋಡಿ ಏ ಕೊಡ್ರು ತಮ್ಮ, ಆಮ್ಯಾಗ ಮಾತಾಡಕ್ಕೆ ಪರಸೋ ಕೊಡ್ರು, ಆ ಕಡೆ ಹೋಗಿ ಮಾತಾಡ. ನಿಮ್ಮನ್ನೆಲ್ಲ ನೋಡಿ ನಾವ ದಂಡ್ರಾದೇವಿ. ಅಂತೂ ಇಂತೂ ಕೂಡಿ ನಿಮಗೆ ಚಲೋ ರೋಡ್ ಸಿಕ್ಕಿತ್ತಂದ್ರ ಸರ್ ಈ ರೋಡ್ ಚಲೋ ಐತ್ರಿ ಹಿಂಗೆ ಬರ್ರಿ ಅಂತ ನಾನು ಕರ್ಕೊಂಡು ಹೋಗ್ರಿ. ನನಗೇನ್ರ ಚಲೋ ರೋಡ್ ಸಿಕ್ಕಿತ್ತಂದ್ರ ಆ ಕಡೆ ರೋಜ್ ಐತ್ರಿ ಅಪ್ಪ ಈ ಕಡೆ ಹೋಗೋಣ ಅಂತ ನಾ ಕರ್ಕೊಂಡು ಹೋಗ್ತೇನೆ. ನಾವು ನೀವು ಒಂದ ದೇಹ ಇದ್ದಂಗ ಋಣ, ನಾವು ಜೀವಗಳು ಬೇರೆ ಬೇರೆ ಇರ್ಬೋದು, ದೇಹ ಒಂದೇ ಇರುವಂಗ ನಾವು ನೀವು ನಮ್ಮ ಜೀವನ ಪರ್ಯಂತ ಇರೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಅದೇ ರೀತಿಯಾಗಿ ದೇವಿ ಕೃಪೆ ನಮಗೆ ನಿಮಗೆ ಎಲ್ಲರಿಗೂ ಇರಲಿ. ಆ ನಂತರ ಈ ಅಪ್ಪ ಅವರು ಇವರು ಇವ್ರ ದಿವ್ಯ ಸಾನ್ನಿಧ್ಯ ಅಂತನ ಒಮ್ಮೆ ಇವ್ರ ದಿವ್ಯ ಸಾನ್ನಿಧ್ಯ ಅಂತನ ಎಲ್ಲ ಕುಂತ ನನ್ನ ಜೋಕುಮಾರ್ ನಡು ಕುಣಿಸ್ಬಿಟ್ಟಾರ ಒಮ್ಮೆ. ಇದೆ ಅಂತ ಹಣೆ ಬರಂತೀರಿ, ನನಗೂ ಭಯ ಆಗತೈತಿ, ಏನ್ ಮಾಡೋದು. ಆದ್ರ ಒಮ್ಮೊಮ್ಮೆ ಅವ್ರಿಗೆ ಮಗು ಅನ್ನೋ ಪ್ರೇಮ ಅದಲ್ಲ.